ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಸಾಟರ್ಡೆ ಎಪಿಸೋಡ್ ಯಾವ ರೀತಿ ಇರುತ್ತೆ, ಮುಖ್ಯವಾಗಿ ಈ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಕ್ಕಿದೆ, ಕೆಲವು ಜನ ಕೊಡಲ್ಲ ಅಂತ ಇದ್ರು, ಬಟ್ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ, ಅದು ಸಿಕ್ಕಿದ್ದು ಯಾರಿಗೆ? ಅದೇ ರೀತಿಯಾಗಿ ಈ ಸಾಟರ್ಡೆ ಎಪಿಸೋಡ್ ಅಲ್ಲಿ ಮೊದಲೇದಾಗಿ ಸೇವಿಂಗ್ ಆರ್ಡರ್ ಯಾವ ರೀತಿ ಇರುತ್ತೆ, ಫಸ್ಟ್ ಸೇವ್ ಆಗಿದ್ಯಾರು, ಸೆಕೆಂಡ್ ಸೇವ್ ಆಗಿದ್ಯಾರು, ಥರ್ಡ್ ಸೇವ್ ಆಗಿದ್ಯಾರು, ಫೋರ್ತ್ ಸೇವ್ ಆಗಿದ್ಯಾರು, ಈ ರೀತಿ ಸೇವಿಂಗ್ ಆರ್ಡರ್ ಆಗಿರ್ಬೋದು, ಕಿಚ್ಚನ ಚಪ್ಪಾಳೆ ಆಗಿರ್ಬೋದು. ಮುಖ್ಯವಾಗಿ ವಾರದ ಕತೆ ಕಿಚ್ಚನ ಜೊತೆ ಅಂದಾಗ ಪಂಚಾಯಿತಿಯಲ್ಲಿ ಯಾರಿಗೆ ಪಂಚರ್ ಮಾಡಿದ್ರು ಕಿಚ್ಚ ಸರ್, ಯಾರಿಗೆಲ್ಲ ಕ್ಲಾಸ್ ತಗೊಂಡ್ರು, ಯಾರಿಗೆಲ್ಲ ಸರಿಯಾಗಿ ಉಗಿದು ಉಪ್ಪು ಹಾಕಿದ್ರು, ಯಾರಿಗೆಲ್ಲ ಇತ್ತು ಅಂತೆಲ್ಲ ಮಾತಾಡೋಣ. ಅಪ್ಡೇಟ್ ಬಂದಿದೆ, ಮಾಹಿತಿ ಸಿಕ್ಕಿದೆ, ಅದ್ರ ಬಗ್ಗೆ ಹೇಳ್ತೀನಿ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬಾ ಜನ ನೋಡ್ತೀರಾ ಬಟ್ ಲೈಕ್ ಮಾಡಲ್ಲ, ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ನನ್ನ ವ್ಯೂವರ್ಸ್ ಅನ್ಸಬ್ಸ್ಕ್ರೈಬರ್ ತುಂಬಾ ಚೆನ್ನಾಗಿದ್ದಾರೆ, ಸಬ್ಸ್ಕ್ರೈಬ್ ಇಲ್ಲ ಅಂತ ಗೊತ್ತಾಗ್ತದೆ ಅನಲೈಸ್ ಮಾಡಿದಾಗ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ I button ಕೂಡ ಕೊಡಿ, ಇದರಿಂದ ಸಪೋರ್ಟ್ ಆಗುತ್ತೆ, ಹೆಲ್ಪ್ ಕೂಡ ಆಗುತ್ತೆ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಇನ್ನು ಅದೇ ರೀತಿಯಾಗಿ ಫಸ್ಟ್ ಆಫ್ ಆಲ್ ಈ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗಂತ ಮಾತಾಡೋಣ. ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ದೆ, ಇಬ್ಬರು ಹೆಸರು ಗೆಸ್ ಮಾಡಿದ್ದೆ ನಾವು ಬೆಳಿಗ್ಗೆ ಒಂದು ಪ್ರಿಡಿಕ್ಷನ್ ಹೇಳಿದಾಗ, ಇವ್ರಿಗಾದ್ರೂ ಇವ್ರಿಗಾದ್ರೂ ಯಾರಿಗಾದ್ರೂ ಇಬ್ರು ಸಿಗಬಹುದು ಅಂತ. ಅದು ಯಾರಲ್ಲ, ಧನುಷ್ ಗೌಡ ಮತ್ತು ರಕ್ಷಿತಾಗೆ ಎರಡು ಹೆಸರು ಹೇಳಿದ್ವಿ. ಆದ್ರೆ ಇದರಲ್ಲಿ ಈ ವಾರದ ಕಿಚ್ಚನ ಚಪ್ಪಾಳೆ ಸಿಕ್ಕಿರೋದು ಧನುಷ್ ಗೌಡ ಅವರಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಅಂತ ಸಿಕ್ಕಿದೆ. ಸಿಕ್ಕಿರೋದು ಖುಷಿ ಆಯ್ತಾ ಅಂತ ಕಮೆಂಟ್ ಮಾಡಿ. ಮುಖ್ಯವಾಗಿ ಧನುಷ್ ಗೌಡ ಅವರಿಗೆ ಯಾವ ಕಾರಣಕ್ಕೆ ಕೊಟ್ಟಿರ್ಬೋದು ಅಂತ ನೀವೇನಾದ್ರೂ ಒಂದು ವಿಷಯನ ರೈಸ್ ಮಾಡಿದ್ರೆ, ನಾನು ಹೇಳ್ದೇನಂದ್ರೆ ಅಭಿಷೇಕ್ ಅವ್ರಿಗೆ ಸ್ಯಾಕ್ರಿಫೈಸ್ ಮಾಡಿದ್ದಾರೆ. ಹಂಗಂತ ಯಾರು ಸ್ಯಾಕ್ರಿಫೈಸ್ ಮಾಡಿಲ್ವಾ? ಎಲ್ಲರೂ ಮಾಡಿದಾರೆ, ಕೆಲವರು ಮಾಡಿದಾರೆ, ಇಲ್ಲ ಅಂತಲ್ಲ. ಆದ್ರೆ ಸ್ಯಾಕ್ರಿಫೈಸ್ ಮಾಡೋ ಹಿಂದೆ ರೀಸನ್ ಕರೆಕ್ಟ್ ಆಗಿದೆ. ನಂಗೆ ಅಮ್ಮನಿಂದ ವಾಯ್ಸ್ ಬಂದಿತ್ತು, ನಂಗೆ ಕೇಳಿದ್ನಿ, ಬಟ್ ಅಭಿಷೇಕ್ ಅವ್ರಿಗೆ ಏನು ಬಂದಿಲ್ಲ ಅಂತ ಹೇಳಿ ಫ್ರೆಂಡ್ಶಿಪ್ ಮುಖಾಂತರ ಸ್ನೇಹಿತನಿಗೆ ವ್ಯಾಲ್ಯೂ ಕೊಟ್ಟು ಸ್ಯಾಕ್ರಿಫೈಸ್ ಮಾಡ್ತಾರೆ. ಕೇವಲ ಅದೊಂದೇ ಅಂತಲ್ಲ, ಅದಾದ್ಮೇಲೆ ರಕ್ಷಿತಾಗೆ ಲೆಟರ್ ಬೇಕಾದಾಗ ಹೋಗಿ ಅಶ್ವಿನಿ ಅವ್ರನ್ನ ಕನ್ವಿನ್ಸ್ ಮಾಡ್ತಾನೆ. ಯಾವ ರೀತಿ ಅಂದ್ರೆ, ರಕ್ಷಿತಾಗೆ ಲೆಟರ್ ಕೊಡಿ, ಯಾಕಂದ್ರೆ ಅವ್ರು ದೂರದಿಂದ ಬಂದಿರೋರು, ಮುಂಬೈಯಿಂದ ಬಂದಿದ್ದಾರೆ. ಆ ಟೈಮಲ್ಲಿ ನಾವೆಲ್ಲ ಇಲ್ಲೇ ಇದೀವಿ, ಆರಾಮಾಗಿ ಕ್ಲೋಸ್ ಆಗಿರ್ತೀವಿ ಕನ್ನಡದವ್ರು ಅಂದ್ರೆ ಇಲ್ಲ ಅಕ್ಕಪಕ್ಕ ವಾತಾವರಣ ಇದ್ದಂಗೆ ಇರುತ್ತೆ. ಬಟ್ ರಕ್ಷಿತಾ ದೂರದಿಂದ ಬಂದಿದ್ದಾರೆ, ಆ ಕಾರಣಕ್ಕಾಗಿ ನಾವು ಅವರಿಗೆ ಲೆಟರ್ ಕೊಡ್ಬೇಕು, ಪತ್ರ ಕೊಡ್ಬೇಕಂತ ಹೇಳಿ ನಮ್ಮ ಧನುಷ್ ಗೌಡ ಅವರು ಹೋಗಿ ಚರ್ಚೆ ಮಾಡ್ತಾರೆ ಅಶ್ವಿನಿ ಗೌಡ ಹತ್ರ. ಆ ಕಾರಣಕ್ಕೆ ಧನುಷ್ ಗೌಡ ಅಂದ್ರೆ ಫಸ್ಟ್ ವಾರದಿಂದ ಬಂದಾಗ ಯಾವ ರೀತಿ ಇದ್ರೋ ಅದೇ ರೀತಿಯಾಗಿ ಈ ವಾರ ಕೂಡ ಇದ್ದಾರೆ. ಕಾರಣ ಇಷ್ಟೇನೆ, ಯಾಕೆ ಅಂದ್ರೆ ಇದು ವಾರ ವ್ಯಕ್ತಿತ್ವಗಳ ಆಟ ಆಗಿತ್ತು. ಆ ವ್ಯಕ್ತಿತ್ವಗಳ ಆಟದಲ್ಲಿ ತುಂಬಾ ಜನ ಬದಲಾಗಿದ್ದಾರೆ. ಬಟ್ ನಮ್ಮ ಧನುಷ್ ಗೌಡ ಮಾತ್ರ ಯಾವ್ದು ಬದಲಾವಣೆ ಇಲ್ಲ. ಫಸ್ಟ್ ಯಾವ ರೀತಿ ಇದ್ರು ಈ ವಾರ ಅದೇ ರೀತಿ ಇದ್ದಾರೆ. ಮಾತಂತ ಬಂದಾಗ ಮಾತಾಡಿದ್ದಾರೆ, ಹೆಲ್ಪ್ ಬಂದಾಗ ಕೇಳಿದ್ದಾರೆ, ಎಲ್ಲರ ಜೊತೆಗೂ ನಿಂತಿದ್ದಾರೆ. ಆದ ಕಾರಣ ಈ ವಾರದ ಕಿಚ್ಚನ ಚಪ್ಪಾಳೆ ನಮ್ಮ ಧನುಷ್ ಗೌಡಗೆ ಇದು ಪಕ್ಕಾ ಕೂಡ ಹೌದು, 100%. ಇನ್ನು ಅದಾದ್ಮೇಲೆ ಈ ವಾರದ ಸೇವಿಂಗ್ ಆರ್ಡರ್ ತಗೊಂಡ್ರೆ, ಸೇವಿಂಗ್ ಆರ್ಡರ್ಗಿಂತ ನಾನು ಈ ವಾರ ಯಾರಿಗೆಲ್ಲ ಕ್ಲಾಸ್ ಇತ್ತಂತೆಲ್ಲ ಮಾತಾಡ್ತೀನಿ. ಮುಖ್ಯವಾಗಿ ಈ ವಾರ ನಮ್ಮ ಕಿಚ್ಚ ಸರ್ ರುಬ್ಬೋದು ಯಾರಿಗಂದ್ರೆ ಕೇಳಿದಾಗ ಯಾರು ಸ್ವಲ್ಪ ಊಹೆ ಮಾಡಿರ್ಲಿಲ್ಲ ಇವ್ರಿಗೆಲ್ಲ ಕ್ಲಾಸ್ ಇರುತ್ತಂತ. ಆಕ್ಚುಲಿ ನಾನು ಕೂಡ ಊಹೆ ಮಾಡಿರ್ಲಿಲ್ಲ ಇವ್ರಿಗಿರುತ್ತೆ ಕ್ಲಾಸ್ ಅಂತ. ಏನ್ ಗೊತ್ತಾ, ಈ ವೀಕಲ್ಲಿ ಚಂದ್ರಪ್ರಭು ಅವ್ರಿಗೆ ಗಿಂತ ಬಾ ಒಂದು ಲೆವೆಲ್ ಅಲ್ಲಿ ಚಂದ್ರಪ್ರಭು ಅವ್ರಿಗೆ ಯಾವ ರೀತಿ ಅಂದ್ರೆ, ಅವರು ನಾಮಿನೇಷನ್ ಮಾಡಿದಾಗ ಒಂದು ಹೈವೇಲಿ ಹೋಗ್ತಾ ಇದ್ರು ಕಾವ್ಯ, ಗಾಡಿ ಹಾಕೊಂಬಂದ್ ಗಿಲ್ಲಿ ಬಂದ, ಪ್ರೀತಿಲಿ ಬಿದ್ದಿದ್ಲು, ಅದು ಮಾಡಿದ್ಲು, ಇದು ಮಾಡಿದ್ಲು, ಇವೆಲ್ಲ ಇದಾವಲ್ಲ. ಚಂದ್ರಪ್ರಭಾ ಅವರಿಗೆ ಒಂದು ರೇಂಜ್ ಅಲ್ಲಿ ಕ್ಲಾಸ್ ಇದೆ ಅಂತ ಕಂಪ್ಲೀಟ್ ಆಗಿ ಅಪ್ಡೇಟ್ ಇದೆ. ನೋಡೋಣ ಯಾವ ರೀತಿಯಲ್ಲಿ ಎಪಿಸೋಡ್ ಇರುತ್ತಂತ. ಒಂದಂತೂ ಸತ್ಯ, ಚಂದ್ರಪ್ರಭಾ ಹೂವೇ ಮಾಡಿರ್ಲಿಲ್ಲ. ನಾನು ಎಲ್ಲರ ಹತ್ರ ಚೆನ್ನಾಗಿದ್ದೀನಿ, ಎಲ್ಲರ ಹತ್ರ ಕ್ಲೋಸ್ ಆಗಿದ್ದೀನಿ, ನನಗೆ ಉತ್ತಮ ಸಿಕ್ಕಿದೆ. ಫಸ್ಟ್ ಆಫ್ the season ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ, ಉತ್ತಮ ಸಿಕ್ಕಿರೋ ಚಂದ್ರಪ್ರಭಾ ಅವರಿಗೆ ಈ ವಾರ ಕ್ಲಾಸ್ ಇರುತ್ತಂತ. ಕಳಪೆ ಕೊಟ್ಟಾಗಿರ್ಬೋದು, ಗೇಮ್ ಅಲ್ಲಿ ಆಗಿರ್ಬೋದು, ಬೇರೆ ಮಾತಾಡೋದಾಗಿರ್ಬೋದು, ಇವೆಲ್ಲ ತಗೊಂಡು ನಮ್ಮ ಕಿಚ್ಚ ಸರ್ ಸರಿಯಾಗಿ ಉಗಿದು ಉಪ್ಪಾಕಿದ್ದಾರೆ ಚಂದ್ರಪ್ರಭಾಗ್ ಅಂತ ಹೇಳ್ಬೋದು. ಇನ್ನು ಅದಾದ್ಮೇಲೆ ಅಶ್ವಿನಿ ಮೇಡಮ್ ಅವ್ರಿಗೆ ತುಂಬಾನೇ ಇದೆ. ಯಾಕಂದ್ರೆ ಅವ್ರು ಹೇಳ್ತಾರಲ್ಲ, ನಮ್ಮ ವ್ಯಕ್ತಿತ್ವನ ನಾನು ನನ್ನ ವ್ಯಕ್ತಿತ್ವನ ಕಡಿಮೆ ಮಾಡಿ ಮಾತಾಡಿದ್ದು, ನನ್ನ ವ್ಯಕ್ತಿತ್ವನ ಹೊರಗಡೆ ಬರೋಕೆ ಅವ್ರು ನಾಟಕ ಮಾಡಿದ್ದು ಅಂತ. ಅದು ನಾಟಕ ಅಲ್ಲ, ನಿಜ. ನೀವು ಆ ರೀತಿ ಮಾತಾಡಿದ್ಕೆನೆ ಹತ್ತಿದ್ದು, ಅದೆಲ್ಲ ಇದು ಮಾಡಿದ್ದು ಅಂತ ಹೇಳಿ ಕಿಚ್ಚ ಸಾರು ಹೇಳಿದ್ದಾರೆ ಅಂತ ಎಪಿಸೋಡ್ ಅಲ್ಲಿ. ಖಂಡಿತವಾಗ್ಲೂ ಅಶ್ವಿನಿ ಗೌಡ ಅವ್ರಿಗೆ ಈ ವಾರ ಕೂಡ ಸಖತ್ತಾಗಿ ಕ್ಲಾಸ್ ರುಬ್ಬಿದ್ದಾರೆ ಅಂತ ಹೇಳ್ಬೋದು. ಇನ್ನು ಅದಾದ್ಮೇಲೆ ರಕ್ಷಿತಾಗೆ ಕ್ಲಾಸ್ ಇದೆ ಅಂತೆ. ಬಟ್ ಯಾವ ಕಾರಣಕ್ಕೆ ಕ್ಲಾಸ್ ತಗೊಂಡಿರಂತ ಅದು ಮಾತ್ರ ಮಾಹಿತಿ ಇಲ್ಲ. ಬಟ್ ರಕ್ಷಿತಾ ಕೂಡ ತುಂಬಾನೇ ಕಿಚ್ಚ ಸರ್ ಕ್ಲಾಸ್ ತಗೊಂಡಿದ್ದಾರೆ, ಬೈದಿದ್ದಾರೆ ಅಂತ ಹೇಳಿದೆ. ಇನ್ನು ಅದಾದ್ಮೇಲೆ ಗಿಲ್ಲಿಗೆ ಇದ್ದೇ ಇರಲ್ವಾ? ಇದ್ದೇ ಇರುತ್ತೆ ಗಿಲ್ಲಿ ಕೂಡ, ಗಿಲ್ಲಿಗೆ ಇರ್ಲೇಬೇಕಲ್ವಾ? ಈ ವಾರ ಎಲ್ಲ ಫುಲ್ ಗಿಲ್ಲಿ ಹೆಸರೇ ಓಡಿದೆ. ಅಂತದ್ರಲ್ಲಿ ಗಿಲ್ಲಿಗೆ ಕ್ಲಾಸ್ ಇಲ್ಲ ಅಂದ್ರೆ ಮೋಸ್ಟ್ಲಿ ಗಿಲ್ಲಿದು ಇದು ಲೆಂತ್ ಏನಾದ್ರೂ ಎಪಿಸೋಡ್ ಆದ್ರೆ ಸಂಡೇ ಎಪಿಸೋಡ್ ಬರುವ ಸಾಧ್ಯತೆ ಇದೆ. ಗಿಲ್ಲಿ ಕೂಡ ಸಖತ್ತಾಗೆ ಕ್ಲಾಸ್ ಇದೆ. ಅದೇನ್ ಗುರು ಮ್ಯಾನ್ ಲ್ಯಾಂಡಿಂಗ್ ಮಾಡಿದ್ದು ರಿಷಗೌಡ, ಗಿಲ್ಲಿಗೆ ಯಾಕೆ ಕ್ಲಾಸ್ ಅಂದ್ರೆ, ಈ ಓವರ್ ಆಲ್ ಆಗಿ ವೀಕಲ್ಲಿ ನೋಡಿದಾಗ, ಅಂದ್ರೆ ಸ್ಟಾರ್ಟ್ ಮಾಡಿದ್ದು, ಬಟ್ಲು ತಗೊಂಡೋಗಿದ್ದು ಅವೆಲ್ಲ ನೋಡಿದಾಗ ಗಿಲ್ಲಿಗಿದೆ. ಬಟ್ ರಿಷಾ ಗೌಡ ಇರಲ್ಲ ಅಂತ ಕೇಳ್ಬೇಡ, ರಿಷಾ ಗೌಡ ಕೂಡ ಕಂಪಲ್ಸರಿ ಇರುತ್ತೆ. ಬಟ್ ಈ ಎಪಿಸೋಡ್ ಅಲ್ಲಿ ಇವರಿಗೆ ಜಾಸ್ತಿ ಇದೆ, ರಿಷಾ ಗೌಡ್ಗಿಂತ ಇವರಿಗೆ ಜಾಸ್ತಿ ಇದೆ. ಚಂದ್ರಪ್ರಭಾ, ರಕ್ಷಿತಾ, ಅಶ್ವಿನಿ ಮತ್ತು ಗಿಲ್ಲಿಗೆ. ಒಂದ್ ವೇಳೆ ಗಿಲ್ಲಿದೇನಾದ್ರೂ ಲೇಟ್ ಆದ್ರೆ ನಮಗೆ ಸಂಡೇ ಎಪಿಸೋಡ್ ತೋರಿಸ್ಬೋದು. ಇನ್ನು ಸೇವಿಂಗ್ ಆರ್ಡರ್ ಅಂತ ತಗೊಂಡ್ರೆ ಈ ವಾರ ಈ ಸಾಟರ್ಡೆ ಎಪಿಸೋಡ್ ಅಲ್ಲಿ ಸೇವ್ ಆಗೋದು ಯಾರಂದ್ರೆ ಮೊದಲೇದಾಗಿ ಧನುಷ್ ಗೌಡ ಸೇವ್ ಆಗ್ತಾರೆ, ಜೊತೆಗೆ ಕಿಚ್ಚನ್ ಚಪ್ಪಾಳೆಗಳು ಸಿಗುತ್ತೆ. ಅದಾದ್ಮೇಲೆ ನಮ್ಮ ರಕ್ಷಿತಾ ಸೇವ್ ಆಗ್ತಾರೆ, ಥರ್ಡ್ ಬಂದ್ಬಿಟ್ಟು ಗಿಲ್ಲಿ ಸೇವ್ ಆಗ್ತಾರೆ, ಫೋರ್ತ್ ಪ್ಲೇಸ್ ಅಲ್ಲಿ ನಮ್ಮ ಅಶ್ವಿನಿ ಸೇವ್ ಆಗ್ತಾರೆ. ಇವತ್ತಿನ ಎಪಿಸೋಡ್ ಅಲ್ಲಿ ಕೇವಲ 4 ಜನ ಮಾತ್ರನೇ ಸೇವ್ ಆಗ್ತಾರೆ. ಅದ್ರಲ್ಲಿ ನಮ್ಮ ಗಿಲ್ಲಿ ನಟ ಇದ್ದಾರೆ, ಧನುಷ್ ಗೌಡ ಇದ್ದಾರೆ, ಅಶ್ವಿನಿ ಗೌಡ ಇದ್ದಾರೆ, ಅದ ರಕ್ಷಿತಾ ಇದ್ದಾರೆ. ಇಷ್ಟು ಜನ ಸೇವ್ ಆಗ್ತಾರೆ. ಇವತ್ತಿನ ಎಪಿಸೋಡ್ ಈ ರೀತಿ ಇರುತ್ತೆ. ಕಂಪ್ಲೀಟ್ ಆಗಿ ಒಂದು ಪ್ಯಾಕೇಜ್ ಅಂತ ಹೇಳ್ಬೋದು. ಈ ಒಂದು ಎಪಿಸೋಡ್ ಅಲ್ಲಿ ಕಿಚ್ಚ ಸರ್ ಒಬ್ಬೊಬ್ರಿಗೂ ಬೈದಿದ್ದಾರೆ ಅಂದ್ರೆ ಆ ಒಂದು ಲೆವೆಲ್ ಬೈದಿದ್ದಾರೆ. ಎಪಿಸೋಡ್ ಆದ್ಮೇಲೆ ಸ್ವಲ್ಪ ನೆಗೆಟಿವ್ ಕಮೆಂಟ್ಸ್ ಕೂಡ ಬರ್ಬೋದು ಅನ್ಸುತ್ತೆ, ಯಾಕಂದ್ರೆ ರಕ್ಷಿತಾ ಯಾಕಪ್ಪ ಬೈದ್ರು ಅಂತ. ಬಟ್ ಅವ್ರಿಗೂ ಕೂಡ ವಿಷಯ ಇದೆ, ವಿಷಯ ಇಟ್ಕೊಂಡೇ ಬೈದಿದ್ದಾರೆ ಅಂತ ಹೇಳಿ ಅಪ್ಡೇಟ್ ಇದೆ. ಇದು ಇವತ್ತಿನ ಅಪ್ಡೇಟ್. ಕಿಚ್ಚನ ಚಪ್ಪಾಳೆ ಧನುಷ್ ಗೌಡ ಅವರಿಗೆ. ಸೇವಿಂಗ್ ಆರ್ಡರ್ ಅಂತ ತಗೊಂಡ್ರೆ first Dhanush Gowda, second Rakshita, third Gilli, fourth Ashwini Gowda. ಈ ರೀತಿ ಇದೆ. ಇವರ ಟಾಪ್ ಆಗಿ ಬರ್ತಾರಾ ಗೊತ್ತಿಲ್ಲ. ಇದು ಈ ರೀತಿ ಇದೆ ಇವತ್ತಿನ ಎಪಿಸೋಡ್. ಮತ್ತೆ ನಿಮ್ಗೆ ಯಾರೆಲ್ಲ ಇಷ್ಟ ಆಯ್ತು ಕಿಚ್ಚನ್ ಚಪ್ಪಾಳೆ ಅಂತ ಕಮೆಂಟ್ ಮಾಡಿ. ಹಾಗೇನೆ ಸೇವಿಂಗ್ ಆರ್ಡರ್ ಆದ್ರೆ ಇಲ್ಲಿ ಮೇನ್ ಆಗಿ ಮಾತಾಡ್ಬೇಕಾಗಿದ್ದು, ಸೇವಿಂಗ್ ಆರ್ಡರ್ ಯಾವತ್ತಿಗೂ ಆಗಲಿ ವೋಟಿಂಗ್ ಪ್ರಕಾರ ಸೇವ್ ಮಾಡಲ್ಲ. ಲಾಸ್ಟ್ 10 ಸೀಸನ್ ಇತ್ತು, ಅದು ವೋಟಿಂಗ್ ಪ್ರಕಾರ ಸೇವ್ ಮಾಡ್ತಾ ಇದ್ರು. ಬಟ್ ಯಾಕೋ ತುಂಬಾ ಸಲ ರ್ಯಾಂಡಮ್ ಆಗಿ ಸೇವ್ ಮಾಡ್ತಾ ಇದಾರೆ. ಆ ರೀತಿ ತಗೊಂಡ್ರೆ ಆಲ್ಮೋಸ್ಟ್ ಅಲ್ಲಿ ನಮ್ಮ ಗಿಲ್ಲಿನೇ ಸೇವ್ ಆಗ್ಬೇಕು. ನಾವು ವೋಟಿಂಗ್ ಅಲೈನ್ಸ್ ಮಾಡಿದಾಗ ಅದನ್ನೇ ಹೇಳಿದ್ದೆ, ಯಾವ ರೀತಿ ಅಂದ್ರೆ, ವೋಟಿಂಗ್ ಅಲೈನ್ಸ್ ಮಾಡಿದಾಗ ಫಸ್ಟ್ ಗಿಲ್ಲಿ ಇದ್ದಾರೆ, ಸೆಕೆಂಡ್ ರಕ್ಷಿತಾ ಇದ್ದಾರೆ, ಥರ್ಡ್ ನಮ್ಮ, ಸಾರಿ, ಫಸ್ಟ್ ಪ್ಲೇಸ್ ಅಲ್ಲಿ ಗಿಲ್ಲಿ ಇದ್ದಾರೆ, ಸೆಕೆಂಡ್ ಪ್ಲೇಸ್ ಅಲ್ಲಿ ರಕ್ಷಿತಾ ಇದ್ದಾರೆ, ಥರ್ಡ್ ಅಲ್ಲಿ ಧನುಷ್ ಗೌಡ ಇದ್ದಾರೆ ಅಂತ ಹೇಳಿದೆ. ಬಟ್ ಫೋರ್ತ್ ಅಲ್ಲಿ ಅಶ್ವಿನಿ ಗೌಡ ಅಂತ ಹೇಳಿರೋ, ಫಿಫ್ತ್ ಅಲ್ಲಿ ಹೇಳಿದ್ದೆ ನಾನು. ಅದೇ ಪ್ರಕಾರನೇ ಈ ನಾಲ್ಕು ಜನ ಸೇವ್ ಆಗಿದ್ದಾರೆ. ಯಾರಂತ ಹೇಳ್ದಲ್ಲ ಆಲ್ರೆಡಿ, ಧನುಷ್ ಗೌಡ, ಗಿಲ್ಲಿ, ರಕ್ಷಿತಾ, ಅಶ್ವಿನಿ ಇವರೇ ಸೇವ್ ಆಗಿರೋದು. ಇವತ್ತಿನ ಎಪಿಸೋಡ್ ಅಲ್ಲಿ ಕಿಚ್ಚನ ಚಪ್ಪಾಳೆ ನಮ್ಮ ಧನುಷ್ ಗೌಡ ಅವರಿಗೆ ಸಿಕ್ಕಿದೆ. ಕ್ಲಾಸ್ ಅಂತ ತಗೊಂಡಾಗ ಚಂದ್ರಪ್ರಭ ಅವ್ರಿಗೆ ಫುಲ್ ಹೈ ಇದೆ, ಸೆಕೆಂಡ್ ನಮ್ಮ ಅಶ್ವಿನಿ ಮೇಡಮ್ ಅವ್ರಿಗಿದೆ, ರಕ್ಷಿತ್ ಅವ್ರಿಗಿದೆ, ಗಿಲ್ಲಿಗೂ ಕೂಡ ಸಖತ್ತಾಗಿ ಕ್ಲಾಸ್ ಇದೆ. ಇವತ್ತಿನ ಎಪಿಸೋಡ್ ಅಲ್ಲಿ ಒಂದು ರೇಂಜ್ಗೆ ಬೈದಾರೆ ಅಂದ್ರೆ ಆ ರೇಂಜ್ ಎಲ್ಲ ಬೈದಾರೆ ಅಂತಿದೆ. ನೋಡೋಣ ಎಪಿಸೋಡ್ ನೋಡಿದ್ಮೇಲೆ ಯಾವ ರೀತಿ ಎಲ್ಲ ಇರುತ್ತಂತ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಕಿಚ್ಚನ ಚಪ್ಪಾಳೆ ಅಂತ ಕಮೆಂಟ್ ಮಾಡಿ. ಹಾಗೇನೆ ಸೇವಿಂಗ್ ಆರ್ಡರ್ ಆದ್ರೆ ಇಲ್ಲಿ ಮೇನ್ ಆಗಿ ಮಾತಾಡಬೇಕಾಗಿದ್ದು, ಸೇವಿಂಗ್ ಆರ್ಡರ್ ಯಾವತ್ತಿಗೂ ಆಗಲಿ ವೋಟಿಂಗ್ ಪ್ರಕಾರ ಸೇವ್ ಮಾಡಲ್ಲ. ಲಾಸ್ಟ್ 10 ಸೀಸನ್ ಇತ್ತು, ಅದು ವೋಟಿಂಗ್ ಪ್ರಕಾರ ಸೇವ್ ಮಾಡ್ತಾ ಇದ್ರು. ಬಟ್ ಯಾಕೋ ತುಂಬಾ ಸಲ ರ್ಯಾಂಡಮ್ ಆಗಿ ಸೇವ್ ಮಾಡ್ತಾ ಇದಾರೆ. ಆ ರೀತಿ ತಗೊಂಡ್ರೆ ಆಲ್ಮೋಸ್ಟ್ ಅಲ್ಲಿ ನಮ್ಗೆ ಗಿಲ್ಲಿನೇ ಸೇವ್ ಆಗ್ಬೇಕು. ನಾವು ವೋಟಿಂಗ್ ಅಲೈನ್ಸ್ ಮಾಡಿದಾಗ ಅದನ್ನೇ ಹೇಳಿದ್ದೆ. ಯಾವ ರೀತಿ ಅಂದ್ರೆ, ವೋಟಿಂಗ್ ಅಲೈನ್ಸ್ ಮಾಡಿದಾಗ ಫಸ್ಟ್ ಗಿಲ್ಲಿ ಇದ್ದಾರೆ, ಸೆಕೆಂಡ್ ರಕ್ಷಿತಾ ಇದ್ದಾರೆ, ಥರ್ಡ್ ನಮ್ಮ, ಸಾರಿ, ಫಸ್ಟ್ ಪ್ಲೇಸ್ ಅಲ್ಲಿ ಗಿಲ್ಲಿ ಇದ್ದಾರೆ, ಸೆಕೆಂಡ್ ಪ್ಲೇಸ್ ಅಲ್ಲಿ ರಕ್ಷಿತಾ ಇದ್ದಾರೆ, ಥರ್ಡ್ ಅಲ್ಲಿ ಧನುಷ್ ಗೌಡ ಇದ್ದಾರೆ ಅಂತ ಹೇಳಿದೆ. ಬಟ್ ಫೋರ್ತ್ ಅಲ್ಲಿ ಅಶ್ವಿನಿ ಗೌಡ ಅಂತ ಹೇಳಿರೋ, ಫಿಫ್ತ್ ಅಲ್ಲಿ ಹೇಳಿದ್ದೆ ನಾನು. ಅದೇ ಪ್ರಕಾರನೇ ಈ ನಾಲ್ಕು ಜನ ಸೇವ್ ಆಗಿದ್ದಾರೆ. ಯಾರಂತ ಹೇಳ್ದಲ್ಲ ಆಲ್ರೆಡಿ, ಧನುಷ್ ಗೌಡ, ಗಿಲ್ಲಿ, ರಕ್ಷಿತಾ, ಅಶ್ವಿನಿ ಇವರೇ ಸೇವ್ ಆಗಿರೋದು. ಇವತ್ತಿನ ಎಪಿಸೋಡ್ ಅಲ್ಲಿ ಕಿಚ್ಚನ ಚಪ್ಪಾಳೆ ನಮ್ಮ ಧನುಷ್ ಗೌಡ ಅವರಿಗೆ ಸಿಕ್ಕಿದೆ. ಕ್ಲಾಸ್ ಅಂತ ತಗೊಂಡಾಗ ಚಂದ್ರಪ್ರಭ ಅವ್ರಿಗೆ ಫುಲ್ ಹೈ ಇದೆ, ಸೆಕೆಂಡ್ ನಮ್ಮ ಅಶ್ವಿನಿ ಮೇಡಮ್ ಅವ್ರಿಗಿದೆ, ರಕ್ಷಿತ್ ಅವ್ರಿಗಿದೆ, ಗಿಲ್ಲಿಗೂ ಕೂಡ ಸಖತ್ತಾಗಿ ಕ್ಲಾಸ್ ಇದೆ. ಇವತ್ತಿನ ಎಪಿಸೋಡ್ ಅಲ್ಲಿ ಒಂದು ರೇಂಜ್ಗೆ ಬೈದಾರೆ ಅಂದ್ರೆ ಆ ರೇಂಜ್ ಎಲ್ಲ ಬೈದಾರೆ ಅಂತಿದೆ. ನೋಡೋಣ ಎಪಿಸೋಡ್ ನೋಡಿದ್ಮೇಲೆ ಯಾವ ರೀತಿ ಎಲ್ಲ ಇರುತ್ತಂತ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.